ಆಕಾಶವಾಣಿ ಮಡಿಕೇರಿ.
AREBHASHE AISIRI, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ, ಭಾಷೆ ಸಂಸ್ಕೃತಿ ಸಾಹಿತ್ಯಕ್ಕೆ ಗರಿ.
ಕಾರ್ಯಕ್ರಮ ಅರೆಭಾಷೆ ಐಸಿರಿ. ಪ್ರಾಯೋಜಕರು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಮಡಿಕೇರಿ. ಕೇಳುಗ ಬಾಂಧವಕ್ಕೆ ನಮಸ್ಕಾರ. ನವೆಂಬರ್ 14 ಬಾತು ತೇಳ್ರೆ ಮಕ್ಕಳ ದಿನಾಚರಣೆ. ಈ ದಿನಾಚರಣೆಯ ಅಂಗವಾಗಿ ಮಕ್ಕಳಿಂದ ವಿಶೇಷ ಕಾರ್ಯಕ್ರಮ. ಸುರುಗೆ ಕೇಳೋಣ ಒಂದು ಹಾಡು ಶಾಂತಿನಿಕೇತನ ಶಾಲೆಯ 10ನೇ ಇಯತ್ತಿನ ವಿದ್ಯಾರ್ಥಿನಿ ಕೇಡನ ಪ್ರಗತಿ ಅವರಿಂದ.
ಭಾರತದ ರತ್ನಯು ನಮ್ಮ ಹೆಮ್ಮೆ, ಚಾಚತೇಳಿ ಕರ್ತವೇ ಮಕ್ಕಳು ಒಮ್ಮೆ. ಭಾರತದ ರತ್ನಯು ನಮ್ಮ ಹೆಮ್ಮೆ, ಚಾಚತೇಳಿ ಕರ್ತವೆ ಮಕ್ಕಳು ಒಮ್ಮೆ. ಸ್ವತಂತ್ರ ಚಳುವಳಿಲಿ ಹೋರಾಡಿದೋ ಇವೇ ನಮ್ಮ ನೆಹರು ಚಾಚ. ಸ್ವತಂತ್ರ ಚಳುವಳಿಲಿ ಹೋರಾಡಿದೋ ಇವೇ ನಮ್ಮ ನೆಹರು ಚಾಚ. ಭಾರತದ ಮೊದಲ ಪ್ರಧಾನಮಂತ್ರಿಯು ದೇಶದ ಅಭಿವೃದ್ಧಿಗೆ ಶ್ರಮಿಸಿದೋ ಇವು. ಭಾರತದ ಮೊದಲ ಪ್ರಧಾನಮಂತ್ರಿಯು ದೇಶದ ಅಭಿವೃದ್ಧಿಗೆ ಶ್ರಮಿಸಿದೋ ಇವು. ಪುಟ್ಟ ಪುಟ್ಟ ಕನ್ಸು ಕಾಣುವ ಕಂದನಲ್ಲಿ ದೊಡ್ಡ ಗುರಿ ಮುಟ್ಟಕುತ ಕನಸು ಬಿತ್ತಿದೋ. ಪುಟ್ಟ ಪುಟ್ಟ ಕನ್ಸು ಕಾಣುವ ಕಂದನಲ್ಲಿ ದೊಡ್ಡ ಗುರಿ ಮುಟ್ಟಕುತ ಕನಸು ಬಿತ್ತಿದೋ. ಇಂದಿನ ಮಕ್ಕನೇ ನಾಳಿನ ನಾಯಕರು ಎಂದು ದೇಶದ ಜನಕ್ಕೆ ತಿಳಿಸ್ಯೊಳೋ. ಇಂದಿನ ಮಕ್ಕನೇ ನಾಳಿನ ನಾಯಕರು ಎಂದು ದೇಶದ ಜನಕ್ಕೆ ತಿಳಿಸ್ಯೊಳೋ. ಎಲ್ಲ ಕೂಸೂಗ ಕೈ ಜೋಡ್ಸೋಕು, ನೆಹರುರವರ ಕನಸನ ನನ್ನ ಸಾಕ್ಸೋಕು. ಎಲ್ಲ ಕೂಸೂಗ ಕೈ ಜೋಡ್ಸೋಕು, ನೆಹರುರವರ ಕನಸನ ನನ್ನ ಸಾಕ್ಸೋಕು. ಮೊಳಕೆಯೊಡೆವ ಸಸಿಗೆ ನೀರು ಹಾಕೋಕು, ಭಾರತಕ್ಕೆ ಉಜ್ವಲ ಭವಿಷ್ಯ ಬರೆಯೋಕು, ಮೊಳಕೆಯೊಡೆಯುವ ಸಸಿಗೆ ನೀರು ಹಾಕೋಕು, ಭಾರತಕ್ಕೆ ಉಜ್ವಲ ಭವಿಷ್ಯ ಬರೆಯೋಕು. ಈ ಹಾಡ್ನ ಕೇಳ್ದ ಎಲ್ಲ ಪುಟಾಣಿಗಳಿಗೆ ಮಕ್ಕಳ ಹಬ್ಬದ ಶುಭಾಶಯಗ. ಈ ಹಾಡ್ನ ಕೇಳ್ದ ಎಲ್ಲ ಪುಟಾಣಿಗೆ ಮಕ್ಕಳ ಹಬ್ಬದ ಶುಭಾಶಯಗ, ಮಕ್ಕಳ ಹಬ್ಬದ ಶುಭಾಶಯಗ.
ಇನ್ನು ಕೇಳೋ ಕವನ ಸಂತ ಜೋಸಫರ ಶಾಲೆಯ 5ನೇ ಇಯತ್ತಿನ ವಿದ್ಯಾರ್ಥಿಯಾದ ಕುಡೇಕಲ್ಲು ನಿಹಾಲ್ ಸಂತೋಷ್ ಅವರಿಂದ.
ಕವನದ ತಲೆಬರಹ ದಸರಾ. ನಮ್ಮೂರ ದಸರಾ ನೋಡಿಕೆ ಬಾರಿ ಪೊರ್ಲು, ಮಂಟಪಗಳ ಸೊಬಗು, ಜನಸಾಗರದ ಮೆರಗು, ಗೌಜಿನ ಮಡಿಕೇರಿ ದಸರಾ. ಕವನದ ತಲೆಬರಹ ಅಮ್ಮ. ಅಮ್ಮ ತೇಳಿರೆ ನನ್ನಮ್ಮ, ಓದದಿದ್ದರೆ ಗಲಾಟೆ ಮಾಡಿರೆ ಕೊಟ್ಟವೆ ಗುದ್ದು, ಮತ್ತೆ ಮಾಡುವೆ ಮುದ್ದು. ಅಮ್ಮ ತೇಳಿರೆ ನನ್ನಮ್ಮ, ನನ್ನ ಮುದ್ದಿನ ಅಮ್ಮ.
ಕವನ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಮಡಿಕೇರಿಯ 7ನೇ ಇಯತ್ತಿನ ವಿದ್ಯಾರ್ಥಿನಿಯಾದ ತಡಿಯಪ್ಪನ ಚಂದನಾ ಚಂದ್ರಶೇಖರ್ ಅವರಿಂದ.
ಕವನದ ತಲೆಬರ ಐನ್ಮನೆ. ಊರಿಗೊಂದು ದೇವಸ್ಥಾನ, ಕುಟುಂಬಕ್ಕೊಂದು ಐನ್ಮನೆ, ಮನೆಗೊಂದು ಪಟ್ಟೆದಾರ, ಶಿಸ್ತಿನ ಸರೆದಾರ. ನೆಲ್ಲಕ್ಕಿ ನಡುಬಾಡೆ ಅಲ್ಲುಟ್ಟು ನೋಡಿ, ಹರಸಿದ ಕುಲಗುರು ನಿಮ್ಮನ್ನ ನೋಡಿ, ಹರಸಿದ ಕುಲಗುರು ನಿಮ್ಮನ್ನ ನೋಡಿ. ಜಮ್ಮೀಗ ನಾವು ತೇಳಿ ಮೆರೆದಂತ ಮನೆ ಅದು. ಭತ್ತ ಕಾಪಿ ಏಲಕ್ಕಿ ಕಡಿಕೆಲಿ ಕಟ್ಟಿಟ್ಟ ಮನೆ ಅದು. ಭತ್ತ ಕಾಪಿ ಏಲಕ್ಕಿ ಕಟ್ಟಿಟ್ಟ ಮನೆ ಅದು. ಗತ್ತು ಗಂಭೀರನ ಬೆಳೆಸಿದ ಮನೆ ಅದು. ಒಗ್ಗಟ್ಟು ಪಾಠನ ಕಲಿಸಿದ ಮನೆ ಅದು. ಒಗ್ಗಟ್ಟು ಪಾಠನ ಕಲಿಸಿದ ಮನೆ ಅದು. ಆ ಮನೆಯಲ್ಲಿ ಹಿರಿಯರ ಪ್ರೀತಿ ತುಂಬಿತ್ತು. ಸಂಸ್ಕೃತಿ ಸಂಪ್ರದಾಯಕ್ಕೆ ಹೆಸರಾಗಿತ್ತು. ಸಂಸ್ಕೃತಿ ಸಂಪ್ರದಾಯಕ್ಕೆ ಹೆಸರಾಗಿತ್ತು. ತುಂಬಿದ್ದ ಸಂಸಾರ ಬದುಕಿದ ಮನೆ ಅದು. ತುಂಬಿದ ಸಂಸಾರ ಬದುಕಿದ ಮನೆ ಅದು. ಹತ್ತಾರು ಮರಿ ಮಕ್ಕ ಆಡದಂತ ಮನೆ ಅದು. ಊರಿಗೊಂದು ದೇವಸ್ಥಾನ, ಕುಟುಂಬಕ್ಕೊಂದು ಐನ್ಮನೆ, ಮನೆಗೊಂದು ಪಟ್ಟೆದಾರ, ಶಿಸ್ತಿನ ಸರೆದಾರ. ಮನೆಗೊಂದು ಪಟ್ಟೆದಾರ, ಶಿಸ್ತಿನ ಸರೆದಾರ.
ತಡಿಯಪ್ಪನ ಚಂದನಾ ಚಂದ್ರಶೇಖರ್ ಅವರಿಂದ ಮೂರರ ಮಹತ್ವ.
ದೇಶ, ಗೌರವ, ರಾಷ್ಟ್ರಧ್ವಜ ಈ ಮೂರಕ್ಕೆ ಹೋರಾಡೋಕು. ಧರ್ಮ, ನ್ಯಾಯ, ವಿನಯ ಈ ಮೂರಕ್ಕೆ ಗೌರವ ಕೊಡೋಕು. ಧೈರ್ಯ, ವಾತ್ಸಲ್ಯ, ಶಿಷ್ಟಾಚಾರ ಈ ಮೂರನ್ನು ಪ್ರೀತಿಸಕು. ಸಮಯ, ಶಕ್ತಿ, ದುಡ್ಡು ಈ ಮೂರನ್ನು ಹಾಳು ಮಾಡಿಕೆ ಬತ್ತು. ವ್ಯಾಪಾರ, ಪ್ರಯಾಣ, ಮದುವೆ ಈ ಮೂರಕ್ಕೆ ಆತುರ ಮಾಡ್ಕಾಗದು.
ಇನ್ನೊಂದು ಕವನ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಮಡಿಕೇರಿಯ 7ನೇ ಇಯತ್ತಿನ ವಿದ್ಯಾರ್ಥಿ ಕುಂಬುಗೌಡನ ವಿಶ್ವಜಿತ್ ವಿನೋದ್ ಅವರಂದ.
ಕವನದ ತಲೆಬರ ಐನ್ಮನೆ. ಅಲ್ಲೊಂದು ಕುಟುಂಬದ ಐನ್ಮನೆ ನೋಡಿ, ಐನ್ಮನೆ ಹತ್ತಿಕೆ ಮೆಟ್ಲು ನೋಡಿ, ಮೆಟ್ಲು ಹತ್ತಿದಂಗೆ ಕೈಯಾಲೆ ನೋಡಿ, ಕೈಯಾಲೆಲಿ ಐನ್ಮರ ನೋಡಿ, ಐನ್ಮರ ಕಂಬದ ಚಿತ್ತಾರ ನೋಡಿ, ಹಕ್ಕಿ ಕುದ್ದುಟ್ಟು ಆನೆ ಕೊಂಬುಟ್ಟು, ಸಿಂಹದ ಮುಕುಟು ದೇವರ ರೂಪುಟ್ಟು, ಕೈಯಾಲೆ ದಾಟ್ದಂಗೆ ಬಾಡೆನ ನೋಡಿ, ಬಾಡೆಗೆ ದಾಟಿಕೆ ಕಟ್ಟಳೆ ನೋಡಿ, ಹಳಬ್ರು ಮಾಡಿದ್ದ ಕೆತ್ತನೆ ಹುಟ್ಟು, ಬಳ್ಳಿ ಹುಟ್ಟು ಹೂ ಹುಟ್ಟು ಭತ್ತದ ತೆನೆ ಹುಟ್ಟು, ಬಾಡೆಲಿ ಹೊತ್ತಿಸಿದ ದೀಪನ ನೋಡಿ, ಕುಲಗುರು ಹರಿಸಿದೆ ನಿಮ್ಮನ್ನ ನೋಡಿ, ಅಲ್ಲೊಂದು ಕೊಂಬಾರೆ ಇಲ್ಲೊಂದು ಕೊಂಬಾರೆ, ಮನೆ ಮಕ್ಕಳಿಗೆಲ್ಲ ಬೇಕಷ್ಟು ಕೊಂಬಾರೆ, ಎಲ್ಲವೂ ಸೇರುವೆ ಅಲ್ಲೊಂದು ದಿನ, ಸುಖ ದುಃಖನ ಹಂಚುವ ದಿನ, ಕೂಡಿ ಆಡಿ ನಲಿಯುವ ದಿನ.
ಕುಂಬುಗೌಡನ ವಿಶ್ವಜಿತ್ ವಿನೋದ್ ಅವರಂದ ಮೂರರ ಮಹತ್ವ.
ಆಸೆ, ಸಿಟ್ಟು, ನಾಲಿಗೆ ಈ ಮೂರನ್ನ ಹಿಡ್ತಲಿ ಇಸಿಕಣಕು. ಅನ್ಯಾಯ, ದುರಹಂಕಾರ, ಸ್ವಾಮಿ ದ್ರೋಹ ಈ ಮೂರನ್ನ ಮಾಡಿಕೆ ಬೊತ್ತು. ಕೆಲಸ, ನಂಬಿಕೆ, ಕರ್ತವ್ಯ ಈ ಮೂರಕ್ಕೆ ದ್ರೋಹ ಮಾಡಿಕಾಗದು. ಸಾವು, ಸೋಲು, ದುಃಖ ಈ ಮೂರರನ್ನು ಎದುರಿಸಿಕೆ ತಯಾರಿರಕ್ಕು. ಅಪ್ಪ, ಅವ್ವ, ದೇವ್ರು ಈ ಮೂರರನ್ನು ಮರೆಯಕ್ಕೆ ಬೊತ್ತು.
ಮತ್ತೊಂದು ಕವನ ಜನರಲ್ ತಿಮ್ಮಯ್ಯ ಶಾಲೆಯ 10ನೇ ಇಯತ್ತಿನ ವಿದ್ಯಾರ್ಥಿನಿ ಮುದ್ದೆನ ಯವನಿ ಅವರಂದ.
ಕವನದ ತಲೆಬರ ಆಣೆ. ಅಚ್ಚುಮೆಚ್ಚು ಇವಕ್ಕೆ ಸಣ್ಣ ಮಕ್ಕಳ ಕಂಡರೆ ಕೊಟ್ಟವೆ ಸಿಹಿ ಮಿಠಾಯಿ ಮಕ್ಕಳ ಕಾಂಬಕನ. ಇವು ನಮ್ಮ ನೆಹರು ಚಾಚ ಹುಟ್ಟಿದೋ ಇವು 14 ನವೆಂಬರ್ಲಿ. ಹುಟ್ಟಿದೋ ಇವು 14 ನವೆಂಬರ್ಲಿ. ಚಿಂತೆ ಇಲ್ಲದ ವಯಸ್ಸು ನಮ್ಮದು, ಸಂತೇಲಿ ನೋಡ್ದೆಲ್ಲ ಬೇಕು ನಾವ್ಗೆ. ಗೆಳೆಯರೊಟ್ಟಿಗೆ ಆಟ ಭಾರಿ ಜೋರು, ಜಾತಿ ಭೇದ ಇಲ್ಲದೆ ಖುಷಿ ಪಟ್ಟೆವೆ ನಾವು, ಜಾತಿ ಭೇದ ಇಲ್ಲದೆ ಖುಷಿ ಪಟ್ಟವೆ ನಾವು. ಮಕ್ಕಳ ಮಾತು ಅವ್ವಂಗೆ ಸುವಾಲಿ, ಒಂದೊಂದು ಮಾತಾಡ್ಕನ ಪ್ರಪಂಚ ಇವಳಿಗೆ ಪೊರ್ಲು. ಆಟದ ಸದ್ದು ಮನೆಗೆ ಖುಷಿ ಕೊಟ್ಟದೆ, ಬ್ಯಾಜಾರಾಲೆ ಜೀವನ ಮಕ್ಕ ಮನೇಲೆ ಇರ್ಕಮಟ್ಟ. ಬ್ಯಾಜಾರಾಲೆ ಜೀವನ ಮಕ್ಕ ಮನೇಲಿ ಇರ್ಕಮಟ್ಟ. ಮಕ್ಕ ಇರುವ ಮನೆ ದೇವಸ್ಥಾನ, ಮಕ್ಕಳ ಮನಸ್ಸು ದೇವರ ಗುಡಿ. ಮಕ್ಕಳ ಬಾಯಿಂದ ಬರುವ ಶಬ್ದ ವೇದ, ಮನಸ್ಸಿನ ನೋವ್ಗೆ ಮಕ್ಕಳ ಮಾತೇ ಮುದ್ದು. ಮನಸ್ಸಿನ ನೋವ್ಗೆ ಮಕ್ಕಳ ಮಾತೇ ಮುದ್ದು. ಮೃದು ಭಾವನೆ ಇರ್ದು ತಡೀಲಿ, ಭಾವನೆಗೆ ಬ್ಯಾನೆ ಆದರೆ ಬಿದ್ದೋದೆ ಮನ್ಸು. ಮತ್ತೆ ಭಾವನೆ ಕಟ್ಟೀಕೆ ಕಷ್ಟ ಆದೆ. ಅಂತ ಕಷ್ಟದ ಕೆಲಸ ಈಗ ದೊಡ್ಡವಕ್ಕೆ, ಅಂತ ಕಷ್ಟದ ಕೆಲಸ ಈಗ ದೊಡ್ಡವಕ್ಕೆ. ತುಂಬು ಮನಸ್ಸಿನ ವಂದನೆಗ ಅಪ್ಪ ಅವ್ವಂಗೆ, ನಮ್ಮ ಜೀವನಕ್ಕೆ ದಾರಿಯಾಗೋಳು ಇವ್ವೆ. ಗುರುಗಳ ಮಾರ್ಗದರ್ಶನ ಇರೋಕು ನಾವ್ಗೆ, ಅಪ್ಪ ಅವ್ವ ಗುರುಗಳ ಮನ್ಸಿಗೆ ಮಾಡ್ಲೇ ಯಾಗೋಳು ಬ್ಯಾನೆ. ಇದು ಮಕ್ಕಳ ದಿನಾಚರಣೆ ದಿನ ನಾವು ಮಾಡುವ ಆಣೆ. ಇದು ಮಕ್ಕಳ ದಿನಾಚರಣೆ ದಿನ ನಾವು ಮಾಡುವ ಆಣೆ.
ಇಲ್ಲಿ ಮುಟ AREBHASHE AISIRI ಕೇಳ್ದರಿ. ಪ್ರಾಯೋಜಕರು ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಮಡಿಕೇರಿ. ನಿರ್ಮಾಣ ಕಡ್ಲೇರ ತುಳಸಿ ಮೋಹನ್ ಮತ್ತೆ ವಿನೋದ್ ಮೂಡಗದ್ದೆ. ನಿರ್ವಹಣೆ ಡಾಕ್ಟರ್ ವಿಜಯ ಅಂಗಡಿ. ಇದು ಆಕಾಶವಾಣಿ ಮಡಿಕೇರಿನ ಕೊಡುಗೆ.